ಬೆಳಹಳ್ಳಿ ಎಂಬ ಒಂದು ಸುಂದರ ಗ್ರಾಮ. ಆ ಗ್ರಾಮದಲ್ಲಿ ಕಿರಣ್ ಹಾಗೂ ರವಿ ಎಂಬ ಇಬ್ಬರು ಗೆಳೆಯರಿದ್ದರು. ಅವರು ಎಲ್ಲೇ ಹೋದರೂ ಜೊತೆಯಾಗಿಯೇ ಹೋಗುತ್ತಿದ್ದರು, ಜೊತೆಯಾಗಿ ಆಡುತ್ತಿದ್ದರು, ಜೊತೆಯಾಗಿ ಓದುತ್ತಿದ್ದರು. ಆ ಊರಿನಲ್ಲಿ ಒಂದು ದೊಡ್ಡ ಮಾವಿನ ಮರವಿತ್ತು. ಕಿರಣ್ ಹಾಗೂ ರವಿ ಹೆಚ್ಚು ಹೊತ್ತು ಆ ಮಾವಿನ ಮರದ ಕೆಳಗೆ ಕಳೆಯುತ್ತಿದ್ದರು. ಒಂದಾನೊಂದು ದಿನ ಕಿರಣ್ ಅನಾರೋಗ್ಯದಿಂದ ಹಾಸಿಗೆ ಹಿಡಿದನು. ರವಿ ಯಾವಾಗಲೂ ಅವನ ಬಳಿಯಲ್ಲೇ ಇದ್ದು ಅವನನ್ನು ನೋಡಿಕೊಳ್ಳುತ್ತಿದ್ದನು. ಅವನಿಗಾಗಿ ಅವನ ಇಷ್ಟವಾದ ತಿಂಡಿ ಹಾಗೂ ಮಾವಿನ ಹಣ್ಣುಗಳನ್ನು ತಂದು ಕೊಡುತ್ತಿದ್ದನು. ಹೀಗಿರುವಾಗ ಒಂದು ದಿನ ಕಿರಣ್ ರವಿಯನ್ನು ಕರೆದು, ನಾನು ಇನ್ನು ನಿನ್ನ ಜೊತೆಯಲ್ಲಿ ಇರುತ್ತೇನೋ ಇಲ್ಲವೋ ಗೊತ್ತಿಲ್ಲ, ಆದರೆ ನೀನು ನನಗೆ ಒಂದು ಪ್ರಮಾಣ ಮಾಡಬೇಕು. ನಾವು ಕಂಡ ಕನಸನ್ನು ನೀನು ನನಸು ಮಾಡಬೇಕು ಎಂದು ಹೇಳಿದನು. ಆಗ ರವಿ ಭಾರದ ಹೃದಯದಿಂದ ಅವನಿಗೆ ಆ ಕನಸನ್ನು ಈಡೇರಿಸುವ ಭರವಸೆಯನ್ನು ನೀಡಿದನು. ಕೆಲವು ದಿನಗಳ ನಂತರ ಕಿರಣ್ ಮರಣ ಹೊಂದಿದನು. ಇದರಿಂದ ರವಿ ಬಹಳ ದುಃಖಿತನಾದನು. ದುಃಖದಿಂದ ಯಾವಾಗಲೂ ಒಂಟಿಯಾಗಿ ಕುಳಿತಿರುತ್ತಿದ್ದನು. ಯಾರೊಂದಿಗೂ ಮಾತನಾಡದೆ ಇರುತ್ತಿದ್ದನು. ಹೀಗೆ ಕೆಲವು ದಿನಗಳ ನಂತರ ಆತನು ತನ್ನ ಗೆಳೆಯನಿಗೆ ನೀಡಿದ ಮಾತನ್ನು ನೆನಪು ಮಾಡಿಕೊಂಡು ಕಠಿಣ ಪರಿಶ್ರಮದಿಂದ ಓದಲು ಪ್ರಾರಂಭಿಸಿದನು. ಆತನು ಉತ್ತಮವಾಗಿ ಓದಿ ಹಲವು ಪದವಿಗಳನ್ನು ಹೊಂದಿ ತನ್ನ ಗ್ರಾಮಕ್ಕೆ ಹಿಂದಿರುಗಿ ತಾನು ತನ್ನ ಗೆಳೆಯನಾದ ಕಿರಣನಿಗೆ ನೀಡಿದ ಮಾತಿನಂತೆ ಒಂದು ಶಾಲೆಯನ್ನು ತಾವು ಆಡುತ್ತಿದ್ದ ಆ ಮಾವಿನ ಮರದ ಬಳಿಯಲ್ಲಿ ಊರಿನವರ ಸಹಕಾರದಿಂದ ಕಟ್ಟಿಸಲು ಪ್ರಾರಂಭಿಸಿದನು. ಅದಕ್ಕೆ ಕಿರಣ ರವಿ ವಿದ್ಯಾಲಯ ಎಂದು ಹೆಸರಿಟ್ಟನು. ಅನೇಕ ಮಕ್ಕಳಿಗೆ ಒಳ್ಳೆ ವಿದ್ಯೆಯನ್ನು, ಉತ್ತಮ ಮಾರ್ಗವನ್ನು ತೋರಿಸಲು ಈ ಮೂಲಕ ರವಿಗೆ ಸಾಧ್ಯವಾಯಿತು. ಪ್ರತಿ ವರ್ಷ ಕಿರಣನ ಹುಟ್ಟುಹಬ್ಬದಂದು ಮಾವಿನ ಮರದ ಬಳಿಯಲ್ಲಿ ಅವನಿಗೆ ಇಷ್ಟವಿರುವ ಮಾವಿನ ಹಣ್ಣನ್ನು ಇಟ್ಟು ಅಲ್ಲಿ ಆತನು ಕುಳಿತುಕೊಳ್ಳುತ್ತಿದ್ದನು. ಕಿರಣ ಹಾಗೂ ರವಿಯ ಗೆಳೆತನದ ಕತೆ ಆ ಊರಿನ ಸುತ್ತಮುತ್ತಲೆಲ್ಲ ಹಬ್ಬಿತು. ಗೆಳೆಯರಾದರೆ ಕಿರಣ್ ಹಾಗೂ ರವಿಯಂತೆ ಇರಬೇಕು ಎಂದು ಹೇಳುತ್ತಿದ್ದರು. ನಿಜವಾದ ಗೆಳೆತನಕ್ಕೆ ಮರಣವಿಲ್ಲ. ಅದು ಕಥೆಯಾಗಿ ತಲೆಮಾರುಗಳಿಗೆ ಪಾಠವಾಗುತ್ತದೆ.